ಉಚ್ಚನ್ಯಾಯಾಲಯದ ತೀರ್ಪಿನ ವಿರುದ್ಧವಾಗಿ ಪ್ರತಿಷ್ಠಾಪಿಸಿರುವ ಪುತ್ಥಳಿಕೆ ತೆರವುಗೊಳಿಸುವ ಬಗ್ಗೆ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಕಾನೂನು ಬಾಹಿರ ಪ್ರತಿಮೆ ತೆರವು ಹೋರಾಟ ಸಮಿತಿ, ಸರ್ವಜನಾಂಗದ ಪ್ರಾತಿನಿಧಿಕ ಸಮಿತಿ, ಮೈಸೂರು ರಕ್ಷಣಾ ವೇದಿಕೆ ಸೇರಿದಂತೆ ಹಲವು ಸಂಘಟನೆಗಳ ಬೆಂಬಲದೊಂದಿಗೆ ಗನ್ ಹೌಸ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಮೆರವಣಿಗೆಯ ಮೂಲಕ ಹೋಗಿ ಮನವಿ ಸಲ್ಲಿಸಲಾಯಿತು.
ಜನವಿರೋಧಿ ಸರ್ಕಾರಕ್ಕೆ ಬೇಕು, ಬೇಕೇ ಬೇಕು.
ತನಕ ಹೋರಾಟ.
ಮೈಸೂರಿನ ಮಹಾರಾಜರುಗಳಿಗೆ, ಮೈಸೂರಿನ ಮಹಾರಾಜರುಗಳಿಗೆ, ಜನಪ್ರತಿನಿಧಿಗಳಿಗೆ, ಮಹಾರಾಜರ ವಿರೋಧಿಗಳಿಗೆ, ವಿರೋಧಿಗಳಿಗೆ, ಮೈಸೂರಿನ ಮಹಾರಾಜರ ವಿರೋಧಿಗಳಿಗೆ, ಮೈಸೂರಿನ ಮಹಾರಾಜರ ವಿರೋಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೊಣೆಗೇಡಿ ಅಧಿಕಾರಿಗಳಿಗೆ, ಹೊಣೆಗೇಡಿ ಅಧಿಕಾರಿಗಳಿಗೆ, ಹೊಣೆಗೇಡಿ ಜನಪ್ರತಿನಿಧಿಗಳಿಗೆ, ಮಾನಗೆಟ್ಟ ಜನಪ್ರತಿನಿಧಿಗಳಿಗೆ, ಮಾನಗೆಟ್ಟ ಜನಪ್ರತಿನಿಧಿಗಳಿಗೆ, ಮೈಸೂರಿಗೆ ದ್ರೋಹ ಬಗೆಯುತ್ತಿರುವ ಅಧಿಕಾರಿಗಳಿಗೆ, ಮೈಸೂರಿಗರಿಗೆ ದ್ರೋಹ ಬಗೆಯುತ್ತಿರುವ ಅಧಿಕಾರಿಗಳಿಗೆ, ಚಾಮುಂಡೇಶ್ವರಿಗೆ ಅಪಮಾನ ಮಾಡುತ್ತಿರುವ ಅಧಿಕಾರಿಗಳಿಗೆ, ಮಹಾರಾಜರಿಗೆ ಅಪಮಾನ ಮಾಡುತ್ತಿರುವ ಅಧಿಕಾರಿಗಳಿಗೆ, ಮಹಾರಾಜರಿಗೆ ಅಪಮಾನ ಮಾಡುತ್ತಿರುವ ಅಧಿಕಾರಿಗಳಿಗೆ, ಮಹಾರಾಜರಿಗೆ ಅಣ್ಣ ಅಪಮಾನ ಮಾಡುತ್ತಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಹಾರಾಜರುಗಳಿಗೆ, ಮೈಸೂರಿನ ಮಹಾರಾಜರುಗಳಿಗೆ, ಮೈಸೂರಿನ ಮಹಾರಾಜರುಗಳಿಗೆ, ಮೈಸೂರಿನ ಅನ್ನ ಮೋಸ ಮಾಡುತ್ತಿರುವ ಅಧಿಕಾರಿಗಳಿಗೆ, ಅವರಿಗೆ ಮೋಸ ಮಾಡುತ್ತಿರುವ ಅಧಿಕಾರಿಗಳಿಗೆ, ಮೂಲ ಸೀಟಿನ ಆಸೆಗಾಗಿ ಅಪಹರಿಸುತ್ತಿರುವ ಜನಪ್ರತಿನಿಧಿಗಳಿಗೆ, ಮಾನಗೆಟ್ಟ ತನಕ ಹೋರಾಟ. ಮೈಸೂರಿಗರಿಗೆ ಅಪಮಾನ ಮಾಡುತ್ತಿರುವ ಜನಪ್ರತಿನಿಧಿಗಳಿಗೆ, ಮೈಸೂರಿಗರಿಗೆ ಅಪಮಾನ ಮಾಡುತ್ತಿರುವ ಹೊಣೆಗೆಟ್ಟ ಅಧಿಕಾರಿಗಳಿಗೆ, ಮೈಸೂರಿಗರಿಗೆ ಅಪಮಾನ ಮಾಡುತ್ತಿರುವ ಹೊಣೆಗೆಟ್ಟ ಅಧಿಕಾರಿಗಳಿಗೆ, ಅರಮನೆಗೆ ಮೋಸ ಮಾಡುತ್ತಿರುವ ಅಧಿಕಾರಿಗಳಿಗೆ, ಮೈಸೂರು
ಹೋಗ್ತಾರೆ. DC ಬಂದು ನಮ್ಗೆ ಎಲ್ಲ ಎಕ್ಸ್ಪ್ಲನೇಷನ್ ಕೊಡಬೇಕು. ಯಾವ ರೀತಿ ಮಾಡಿದೀರಾ, ಯಾವ ರೀತಿ ಇದಕ್ಕೆ ಪ್ಲಾನ್ ಸೆಕ್ಷನ್ ಇದೆ, ಯಾರು ಮಾಡ್ತಿರೋರು ಏನು ಗೊತ್ತಿಲ್ಲ.
DC ಬರೋವರೆಗೂ ನಾವು DC ಆಫೀಸಿಂದ ಕದಲೋದು ಬೇಡ. DC ಬರಬೇಕು.
ಎಲ್ಲ ಮಾಧ್ಯಮ ಮಿತ್ರರಿಗೂ ವಂದನೆಗಳು. ನಿಮ್ಮ ಒಂದು ಬೆಂಬಲಕ್ಕೆ ನಮ್ಮ ಅನಂತ ಅನಂತ ಧನ್ಯವಾದಗಳು. ನಾನು ಲಿಂಗರಾಜ್ ಅರಸ್ ಅಂತ. ಈ ಏನು ಒಂದು ಸಮಿತಿ ಮಾಡ್ಕೊಂಡಿದ್ದೀವಿ, ಹೋರಾಟ ಸಮಿತಿ ಅಂತ, ಸರ್ವ ಜನಾಂಗದ ಸಮಿತಿ ಇದು. ಇದಕ್ಕೆ ನಾನು ಸಂಚಾಲಕನಾಗಿ ಇಲ್ಲಿ ಕೆಲಸ ಮಾಡ್ತಿದ್ದೇನೆ. ನಾನು ಅರಸು ಮಂಡಳಿ ಸಂಘದ ಅಧ್ಯಕ್ಷನೂ ಕೂಡ ಹೌದು. ಇಲ್ಲಿ ಯಾವುದೇ ಜಾತಿ ಜನಾಂಗದ ಬಗ್ಗೆ ಇಲ್ಲ. ಓನ್ಲಿ ನಾವು ಅರಮನೆ ಮತ್ತು ಮಹಾರಾಜರುಗಳ ಬಗ್ಗೆ ಗೌರವದಿಂದ ನಾವು ಏನು ಈ ಗನ್ನವ್ ಸರ್ಕಲ್ನಲ್ಲಿ 2015ರಲ್ಲಿ ಶ್ರೀಕಂಠದತ್ತ ಒಡೆಯರವರ ಒಂದು ಪ್ರತಿಮೆ ನಿರ್ಮಾಣ ಮಾಡಬೇಕು ಅಂತ ನಾವು ಕಾರ್ಪೊರೇಷನ್ಗೆ ಮನವಿ ಕೊಟ್ಟಾಗ ಕಾರ್ಪೊರೇಷನ್ನವರು ಇದು ಪಬ್ಲಿಕ್ ಪ್ಲೇಸು, ಪಬ್ಲಿಕ್ ಪ್ಲೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ 19 2009 ಮತ್ತು 2013ರ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಇಲ್ಲಿ ಈ ಜನಸಂದಣಿನಲ್ಲಿ ಯಾವುದೇ ಪ್ರತಿಮೆ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ನಮಗೆ ಮನವಿಗೆ ಅವರು ಒಪ್ಪಲಿಲ್ಲ. ಆಮೇಲೆ ಈಗ ಶಿವರಾತ್ರೇಶ್ವರ ರಾಜೇಂದ್ರ ಸ್ವಾಮಿಗಳಿಗೆ, ನಮಗೆ ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳ ಬಗ್ಗೆ ಅಪಾರ ಗೌರವ, ಭಕ್ತಿ ಎಲ್ಲ ಇದೆ. ಇಲ್ಲಿರೋರು ಎಷ್ಟೋ ಜನ ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳ ಒಂದು ಅನುಗ್ರಹದಿಂದ ಬೆಳೆದವರು ಇದ್ದಾರೆ. ನಾವು ಅವ್ರಿಗೆ ಅಪಾರ ಗೌರವ ಸಲ್ಲಿಸ್ತಾ ನಾವು ಕೇಳ್ಕೊಂಡಿದ್ದೇನೆಂದರೆ, ಅರಮನೆ ಪಾರಂಪರಿಕ ನಗರ, ಅರಮನೆ ಅದಕ್ಕೊಂದು ಮುಕುಟ ಕಳಶ ಇದ್ದಾಗೆ ಅದರ ಸುತ್ತ ರಾಜ ಮಹಾರಾಜರ ಬಿಟ್ಟರೆ ಬೇರೆ ಯಾವುದೇ ಥರದ ವಿಗ್ರಹಗಳು, ಪ್ರತಿಮೆಗಳು ಬೇಡ ಅಂತ ಹೇಳಿದ್ವಿ. ಜೊತೆಗೆ ಈ ಸುಪ್ರೀಂ ಕೋರ್ಟ್ ಕಾನೂನು ಏನು ಹೇಳುತ್ತೆ ಅಂದರೆ, ಯಾವುದೇ ಒಂದು ಪಬ್ಲಿಕ್ ರಸ್ತೆಯಲ್ಲಿ ಟ್ರಾಫಿಕ್ ಇರೋ ಜಾಗದಲ್ಲಿ ಯಾವುದೇ ಥರನಾದ ಜನಾಂಗ, ಯಾವುದೇ ಶಿವರ, ಶರಣರ, ಸಂತರ, ಮುಖ್ಯಸ್ಥರ, ಯಾವುದೇ ಗಣ್ಯ ವ್ಯಕ್ತಿಗಳ ಪ್ರತಿಮೆ ನಿರ್ಮಿಸಬಾರದು ಅಂತ ಸ್ಪಷ್ಟ ನಿರ್ದೇಶನ ಇದೆ. ಆ ನಿರ್ದೇಶನ ಇದ್ದರೂ ಕೂಡ ಇವರು ಜಿಲ್ಲಾಡಳಿತದ ಜೊತೆ ಸೇರಿ ಹೈಕೋರ್ಟಿಂದ ಒಂದು ರಿವ್ಯೂ ಪಿಟಿಷನ್ ಮಾಡಿಸ್ಕೊಂಡು ಅದನ್ನು ಜಿಲ್ಲಾಡಳಿತಕ್ಕೆ ಹಾಕಿಸ್ಕೊಂಡು ಜಿಲ್ಲಾಡಳಿತ ಅದನ್ನು ಒಂದು ಕಮಿಟಿ ಮಾಡಿ ಆ ಸಮಿತಿಯ ಪರವಾಗಿ ಅವರು ಮಾಡಬಹುದು ಅನ್ನೋ ಒಂದು ಇದನ್ನು ಅವ್ರಿಗೆ ಮೊದಲು ನಿಮಗೆ ಗೊತ್ತಿರೋಂಗೆ ಇದು ಗನ್ನವ್ ಸರ್ಕಲ್ಲೇ, ಈಗಲೂ ಗನ್ನವ್ ಸರ್ಕಲ್ಲೇ. ಮೊದಲೇ ಮನ್ಸೂರು ಇದು ಶಿವರಾತ್ರೇಶ್ವರ ರಾಜೇಂದ್ರ ಸರ್ಕಲ್ ಅಂತ ಮಾಡಿಸಿದ್ದಾರೆ. ಆ ಸರ್ಕಲ್ಲು ಯಾರೋ ಬಂದು ಕಮಿಷನರು ಅದನ್ನು ಓಪನ್ ಮಾಡಿದ್ರೆ ವಿನಃ ಕಾರ್ಪೊರೇಷನ್ ನಡಾವಳಿಗಳಾಗಲಿ ಯಾವುದೇ ಇದರಲ್ಲಿ ಅದು ಶಿವರಾತ್ರೇಶ್ವರ ರಾಜೇಂದ್ರ ಸರ್ಕಲ್ ಅಂತ ಆಗಿಲ್ಲ. ಈಗ ಅದನ್ನು ಇಲ್ಲ, ಮೊದಲೇ ಶಿವರಾತ್ರೇಶ್ವರ ರಾಜೇಂದ್ರ ಸರ್ಕಲ್ ಆಗಿದೆ, ಅದರಿಂದ ಅವ್ರ ಪ್ರತಿಮೆ ನಿಲ್ಲಿಸ ಮಾಡೋಕ್ಕೆ ನಮ್ದು ಏನೂ ಅಭ್ಯಂತರ ಇಲ್ಲ ಅಂತ ಜಿಲ್ಲಾಡಳಿತ ಒಂದು ಅದೇನು ಅವು ಕೊಟ್ಟಿರೋದು ಮನವಿ, ನಡವಳಿ ಮನವಿ ಕೊಟ್ಟಿರೋದು, ಆದೇಶ ಇಲ್ಲ ಅದು. ಇವ್ರೇನು ಮಾಡಬೇಕಾಗಿತ್ತು, ಹೈಕೋರ್ಟ್ನವರು ಇವ್ರಿಗೆ ಇದನ್ನು ಪರಿಶೀಲಿಸಬೇಕಾದಾಗ ಇಲ್ಲಿ ಆಗು ಹೋಗುಗಳು, ಇಲ್ಲಿ ಪರಿಸ್ಥಿತಿಯನ್ನು ಪರಿಶೀಲಿಸಿ ಹೈಕೋರ್ಟ್ಗೆ ಕೊಟ್ಟು ಅವರಿಂದ ಅನುಮತಿ ಪಡಿಬೇಕಾಗಿತ್ತು. ಆದರೆ ಎಲ್ಲ ಇವ್ರುಗಳೇ ಸೇರಿಕೊಂಡು ಈಗ ಅಲ್ಲಿ ಪ್ರತಿಮೆ ನಿರ್ಮಾಣ ಮಾಡಿದರೆ ಇದು ಡಿಸೆಂಬರ್ 5ನೇ ತಾರೀಕು ಸಮಿತಿಯವರು ಅದನ್ನು ನಡವಳಿ ಮಾಡಿರೋದು, ನಡವಳಿಕೆ ಪತ್ರ ಮಾಡಿರೋದು. ಅದು ಎಲ್ರಿಗೂ ತಲುಪಿರೋದು 8ನೇ ತಾರೀಕು. ಆ 8ನೇ ತಾರೀಕು ಇನ್ನು ಪತ್ರ ತಲುಪೋಕ್ಕೂ ಮುಂಚೆನೆ ರಾತ್ರೋರಾತ್ರಿ 8ನೇ ತಾರೀಕು ರಾತ್ರಿ ತಂದು ಆ ಪ್ರತಿಮೆನ ನಿಲ್ಲಿಸ್ತಾರೆ. ಅವ್ರಿಗೆ ಕಾನೂನು ಪ್ರಕಾರವಾಗಿ ಎಲ್ಲ ಸರಿ ಇದ್ದರೆ ಅವರು ಅದನ್ನು ರಾತ್ರೋರಾತ್ರಿ ಕದ್ದು ಮುಚ್ಚಿ ನಿಲ್ಲಿಸೋ ಅವಶ್ಯಕತೆ ಇರಲಿಲ್ಲ. ಈಗಲೂ ಕದ್ದು ಮುಚ್ಚಿ ಮಾಡ್ತಿದ್ರು ಕೆಲಸ. ಈಗ ನೋಡಿ, ಇವತ್ತಿಷ್ಟೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂದ್ರೂ ಜನಗಳ ಅಭಿಪ್ರಾಯಕ್ಕೆ ಮನ್ನಣೆ ಕೊಡದೆ ಈಗಲೂ ಜೋರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಖಂಡನೀಯ. ಇದು ಮೈಸೂರಿನ ಸರ್ವ ಜನಾಂಗದ ಎಲ್ಲರೂ ಸೇರಿ ಮಾಡ್ತಾ ಇರೋದು. ಆ ಜಾಗದಲ್ಲಿ ಆ ಪ್ರತಿಮೆ ತೆರವುಗೊಳಿಸೋವರೆಗೂ ನಾವೆಲ್ಲ ಹೋರಾಡಬೇಕು, ಎಲ್ಲರ ಸಹಕಾರ ಬೇಕು. ದಯಮಾಡಿ ಎಲ್ಲರೂ ಇದಕ್ಕೆ ಸಹಕಾರ ಕೊಡಿ. ಇದನ್ನೆಲ್ಲ ಸರ್ವ ಜನಾಂಗದವರನ್ನು ನಾನು ಕೇಳಿಕೊಂಡು, ಸೊ ಈ ಒಂದು ಇದರಲ್ಲಿ DC ಅವರ ಕೈವಾಡನೂ ಇದೆ, ಅವ್ರಿಗೂ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಅವರು ಯಾವ ಆದೇಶ ಕೊಟ್ಟಿದ್ರೆ ನಮಗೆ ತೋರಿಸಲಿ, ಯಾವ ಆದೇಶನೂ ಕೊಟ್ಟಿಲ್ಲ. ಆದೇಶ ಕೊಡೋವರೆಗೆ ಇವತ್ತು ಅವರು ನಿಲ್ಲಿಸಲಿಲ್ಲ ಕೆಲಸನ ಅಂದರೆ ನೆಕ್ಸ್ಟು ನಾವು ಗನ್ನೌಸಲ್ಲೇ ಕೂತ್ಕೊಂಡು ಕೆಲಸ ನಿಲ್ಲಿಸೋಣ ಅನ್ನೋ ಒಂದು ಮನವಿ ಕೂಡ ಅವ್ರಿಗೆ ಮಾಡಿದ್ದೀವಿ. ಆ ಮನವಿ ತಗೊಂಡು ಇವಾಗ ಕೊಡ್ತೀವಿ. ಸೊ ಈಗ ನಮ್ಮ ಇಲ್ಲಿ ತುಂಬಾ ಜನ ಇದ್ದಾರೆ. ಹೇಗೆ ನಮ್ಮ ಮಾರ್ಕೆಟ್ ಅಧ್ಯಕ್ಷರಿದ್ದಾರೆ, ಮಹಾದೇವ್ ಅವರು ಮಾರ್ಕೆಟ್ ಅಧ್ಯಕ್ಷರವರು, ಅವರು ಮಂಡಿ ಮೊಹಲ್ಲಾ, ದೇವರಾಜ್ ಮಾರ್ಕೆಟು, VV market ಎಲ್ಲದಕ್ಕೂ ಅಧ್ಯಕ್ಷರವರು. ಅವರು ಬಂದು ನಮಗೆಲ್ಲ ಸಹಕಾರ ಕೊಟ್ಟು ಅವರು ಎಲ್ಲ ಇದು ಮಾಡ್ತಾ ಇದ್ದಾರೆ. ಅವರು ಇದ್ದಾರೆ. ಇದ್ರ ಬಗ್ಗೆ ಅವರು ಎರಡು ಮಾತಾಡ್ತಾರೆ. ನಮ್ಮ ಅಮರ್ ಇದ್ದಾರೆ, ಅಮರ್ ರಾಜ ಅರಸು ಅವರು. ನನ್ನ ಹೆಸರು ಲಿಂಗರಾಜ ಅರಸು.
ಈಗ ಶ್ರೀಗಳ ಪ್ರತಿಮೆನ ರಾತ್ರೋರಾತ್ರಿ ಬಂದು 8ನೇ ತಾರೀಕು ರಾತ್ರಿ 9:30 ಟೈಮಲ್ಲಿ ತಂದು ಇಡ್ತಾರೆ. ನಾನೇ ಮೊದಲನೇ ಬರ್ತೀನಿ. ಬಂದಾಗ ಅವರು ಯಾರು ಏನೋ ಗೊತ್ತಿಲ್ಲ, ವಿದ್ಯಾಪೀಠದಿಂದ ವೈರಿಂಗ್ ಬಂದು ಬೋಲ್ಟ್ ನಟ್ ಫಿಕ್ಸ್ ಮಾಡ್ತಾ ಇರ್ತಾರೆ. ನಾವು ಏಕಾಏಕಿ ಮಾತಾಡಿದ ತಕ್ಷಣ ವಿದ್ಯಾಪೀಠನೂ ಬೀಗ ಹಾಕ್ಕೊಂಡು ಎಲ್ಲ ಚಲಾಪಿಲಿ ಆಗ್ತಾರೆ. ಅವತ್ತಿಂದ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆದರೆ ಇದು ಪ್ರತಿಮೆನ ಯಾರು ವಾರಸುದಾರರು ಅಂತಾನೆ ನಮ್ಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಈಗ ಯಾವ ಅಧಿಕಾರಿಗಳು ಇದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಅವತ್ತಿದ್ದಿದ್ದು ಪೊಲೀಸ್ಗಳು ಕೇಳಿದ್ರು ಅವ್ರು ಯಾರು ಗೊತ್ತಿಲ್ಲ. ಎಲ್ಲ ಕೇಳಿದ್ರೆ DC order DC order ಅಂತಾರೆ. ನಾವಿವತ್ತು ಪ್ರತಿಮೆ ಮುಂದೆ ಪ್ರತಿಭಟನೆ ಮಾಡ್ತೀವಿ, ಅನ್ಯಾಯ ಆಗಿದೆ ಮೈಸೂರು ಜನತೆಗೆ ಅಂತ ಕೇಳಿದ್ರೆ ಯಾರೊಬ್ರುವೆ ಇದು DC order DC order ಅಂತಾರೆ ಹೊರತು ಯಾವುದೇ ಲಿಖಿತವಾಗಿ ದಾಖಲಾತಿನೇ ಇಲ್ಲ. ಇದಕ್ಕೆ ಬಂದು ಅಲ್ಲಿ ತಿಳುವಳಿಕೆ ಪತ್ರ ಕೊಟ್ಟಿದ್ದಾರೆ. ಅದು 8ನೇ ತಾರೀಕು ಮಧ್ಯಾಹ್ನ ಡಿಸ್ಪ್ಯಾಚ್ ಆಗಿದೆ. 8ನೇ ತಾರೀಕು ರಾತ್ರಿನೇ ತಂದು ಇಟ್ಬಿಡ್ತಾರೆ. ಯಾವುದೇ ಒಂದು ಕಾರ್ಪೊರೇಷನ್ ಅವ್ರು ಏನು ಮಾಡ್ತಾ ಇದ್ದಾರೆ, ಕಾರ್ಪೊರೇಷನ್ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಮ್ಮ ಮೈಸೂರು ಜನತೆ ಎಲ್ಲ ನಮ್ಮ ರಾಜಮನೆತನಕ್ಕೆ ಋಣ ತೀರ್ಸೋದು ತುಂಬ ಇದೆ. ನಾವು ಇನ್ನೂ 2 ಜನ್ಮ ಎತ್ತಿದ್ರು ರಾಜಮನೆತನಕ್ಕೆ ಋಣ ತೀರ್ಸೋಕ್ಕಾಗಲ್ಲ. ಇಲ್ಲಿ ಜಾತಿ ಧರ್ಮ ಭೇದ ಏನೂ ಇಲ್ಲ. ಪ್ರತಿಯೊಬ್ಬರು ಮೈಸೂರು ಜನ ಬಂದು ನಿಂತ್ರೆ ಇದಕ್ಕೆ ಸೊಲ್ಯೂಷನ್ ಸಿಗುತ್ತೆ. ಇಲ್ಲಿ ಸ್ವಾಮೀಜಿಗೆ ತುಂಬಾ ಅವಮಾನ ಮಾಡ್ತಾ ಇದ್ದಾರೆ. ಯಾರು ಆ ಜನತೆ, ಯಾರು ಕೂರಿಸಿರೋರು, ಶ್ರೀಗಳಿಗೆ ದೊಡ್ಡ ಅವಮಾನ, ನಮ್ಮ ಮೈಸೂರು ಜನಕ್ಕೂ ಅವಮಾನ, ಅವ್ರು ಕೂರಿಸಿ ಅವಮಾನ. ಈಗ ಏನಾದ್ರು ಸುಪ್ರೀಂ ಕೋರ್ಟ್ ಆರ್ಡರ್ ಬಂದು ಏನಾದ್ರು ತೆಗಿಬೇಕು ಅಂದ್ರೆ ಅದರಂತ ಅವಮಾನ ಇನ್ಯಾವುದೂ ಇಲ್ಲ. ಅದಕ್ಕೆ ದಯವಿಟ್ಟು ಎತ್ತೆಚ್ಕೊಂಡು ಈಗ ಕಾಮಗಾರಿನ ನಿಲ್ಲಿಸ್ಬಿಟ್ಟು ಆ ಶ್ರೀಗಳ ಪ್ರತಿಮೆ ತೆಗಿಬೇಕೋ ಏನೋ ಅವರೆಲ್ಲ ಕೂತಿ ಡಿಸ್ಕಸ್ ಮಾಡಬೇಕು. ಏಕಾಏಕಿ ಮಾಡ್ತಾ ಇರೋದು ದೊಡ್ಡ ತಪ್ಪು ಕೆಲಸ. ಮೈಸೂರು ಜನತೆ ಹತ್ರ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಬನ್ನಿ, ಎಲ್ಲರೂ ಬನ್ನಿ. ಇಲ್ಲಿ ಯಾವುದು ಜಾತಿ ಪರವಾಗಿ ಮಾತಾಡ್ತಿಲ್ಲ ನಾವು, ಎಲ್ಲರೂ ಬಂದು ಸಹಕರಿಸ್ಬೇಕು ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ಬನ್ನಿ, ಇದೇ ತರ ಮುಂದೊಂದು ದಿನ ಇನ್ನೂ ಏನೋ ಆಗುತ್ತೆ. ಯಾವುದೋ ಒಂದು ಧರ್ಮಕ್ಕೆ ಯಾವುದೋ ಒಂದು ಜಾತಿಗೆ ಇರಬಾರ್ದು. ಇದು ದೇಶ ಕಂಡವರು ಇಲ್ಲ ಅಲ್ಲಿ, ಇವರು ದೇಶ ಕಂಡ ವ್ಯಕ್ತಿನೇ. ನಾವು ಅವ್ರ ನಾಲ್ವಡಿಯವರು, ನಮ್ಮ ಮೈಸೂರು ಮನೆತನ ದೇಶ ಏನು ಜಗತ್ತೇ ಕಂಡಿದೆ. ಕರೆಂಟ್ ಕೊಟ್ಟಿರೋದಾಗಿರ್ಬೋದು, ಏನೋ ಒಂದು ಏರೋಪ್ಲೇನ್ ಬಂದಿರೋದಾಗಿರ್ಬೋದು, ಒಂದು ರೋಡ್ ಆಗಿರ್ಬೋದು, ಒಂದು ಡ್ರೈನ್ ಆಗಿರ್ಬೋದು, ಅವ್ರ ಮಾದರಿ ನೋಡಿ ಇವತ್ತೆಲ್ಲ ದೇಶ ಉದ್ಧಾರ ಆಗಿದೆ. ದಯವಿಟ್ಟು ಮೈಸೂರು ಜನತೆ ಹತ್ರ ಕೇಳ್ಕೊತಾ ಇದ್ದೀವಿ, ಇಲ್ಲಿ ಪ್ರಜಾಪ್ರಭುತ್ವ ಜನಗಳು ಬಂದ್ರೆ ಎಂಥದ್ದು ಬೇಕಾದ್ರೂ ಮಾಡ್ಬೋದು. ಜನಗಳೆಲ್ಲ ಆಗಲ್ಲ, ದೊಡ್ಡವರು ಚಿಕ್ಕವರು ಅಂತ ಕೂತಿದ್ದಾರೆ ಹೊರತು ಎಲ್ಲರೂ ನೆಗೆಟಿವ್ ಹೇಳ್ತಾ ಇದ್ದಾರೆ ಹೊರತು ಯಾರೂ ಬರ್ತಾ ಇಲ್ಲ.
ನಾವಂತೂ ಪ್ರಯತ್ನ ಮಾಡ್ತೀವಿ, ಇನ್ ಚಾಮುಂಡೇಶ್ವರಿ ನೋಡ್ಕೊಳತ್ತೆ. ಇಲ್ಲಿ ಚಾಮುಂಡೇಶ್ವರಿ ಕಾಯ್ತಾ ಇದೆ. ಯಾರು ತಪ್ಪಿದೆ, ಇದೇನಾನು ಕಾನೂನುವಾಗಿ ಏನಾದ್ರು ಸರಿ ಇದ್ದಿದ್ರೆ ನಾವು ಯಾವತ್ತೂ ಪ್ರತಿಭಟನೆ ಮಾಡ್ತಾ ಇರ್ಲಿಲ್ಲ. ಇದು ಕಾನೂನು ವಿರೋಧವಾಗಿದೆ. ಪ್ರಜಾಪ್ರಭುತ್ವದಲ್ಲಿ ಏನಾದ್ರು ಕಾನೂನು ಪ್ರಕಾರ ಏನಾದ್ರು ಇದ್ದಿದ್ರೆ ಪ್ರತಿಮೆ ಸರಿ ಇದೆ ಅಂತ ನಾವು ಯಾವತ್ತೂ ಬರ್ತಾ ಇರ್ಲಿಲ್ಲ. ದಯವಿಟ್ಟು ಮಾಧ್ಯಮ ಮಿತ್ರರು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ಇದನ್ನ ನಮ್ದು ಯಾವುದು ಬೇರೆ ನಮ್ಮ ಜನಾಂಗದ್ದು ಇನ್ನೊಂದು ಏನೂ ಹಾಕ್ಬೇಡಿ. ದಯವಿಟ್ಟು ಈ ಪ್ರತಿಮೆ ವಿಚಾರನ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಸಹಕಾರ ನಮ್ಗೆ ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲ ಇಲ್ಲ, ಮುಂದಿನ ಬೇರೆ ಥರ ಪ್ರತಿಭಟನೆ ಇದು. ನಾವು ಕೋರ್ಟ್ಗೆ ಹೋಗ್ತೀವಿ, ಬೇರೆ ಥರಗೆ ಸುಪ್ರೀಂ ಕೋರ್ಟ್ಗೂ ಹೋಗ್ತೀವಿ. ಎಲ್ಲಿವರೆಗೂ ನಮ್ಮ ಕೈಲಿ ಶಕ್ತಿ ಇದೆ ಅಲ್ಲಿವರೆಗೂ ನಾವೆಲ್ಲ ಮಾಡ್ತೀವಿ. ನಮಗೆಲ್ಲ ಮೈಸೂರು ಜನತೆ ಸಹಕಾರ ಬೇಕು ಅಷ್ಟೇ. ದಯವಿಟ್ಟು.
ಇವತ್ತು ಏನು ಅರಸು ಜನಾಂಗದವರು ಅವರು ಸಾರ್ವಜನಿಕರು ಇವತ್ತು ಸೇರಿ ಹೋರಾಟ ನಡೆಸ್ತಿದ್ದಾರೆ. ಗನ್ನೌಸ್ ಸರ್ಕಲಲ್ಲಿ ಮಹಾರಾಜರದ್ದು ಬಿಟ್ಟು ಬೇರೆ ಯಾವುದೋ ಪುತ್ಲಿನ ತಂದು ಹಾಕಿದ್ದಾರೆ ಅಂತ JSS ಸಂಸ್ಥೆಯವರು ಅಷ್ಟು ದೊಡ್ಡ ಸಂಸ್ಥೆ ಆಗಿದ್ದರೆ, ಅಷ್ಟು ಎಲ್ಲ ಹೋರಾಟ ಮಾಡಿದ್ದೀರಿ ಅವರು. ಇವತ್ತು ದಿವಸ ರಾತ್ರಿ ರಾತ್ರಿ ಯಾಕೆ ತಗೊಂಬಂದು ಪುತ್ಲಿನ ರಾತ್ರಿ ನಿಲ್ಲಿಸಿ ಯಾವುದೇ ಒಂದು ಯಾರಿಗೂ ಸಾರ್ವಜನಿಕರಿಗೆ ಗೊತ್ತಾಗದೇ ಇರೋಂಗೆ 144 ಸೆಕ್ಷನ್ ಹಾಕಿಸ್ಕೊಂಡು ಅಲ್ಲಿ ಅವ್ರ ಪುತ್ಲಿ ನಿರ್ಮಾಣ ಮಾಡಿದ್ದಾರೆ. ಯಾವ ಪುರುಷಾರ್ಥಕ್ಕಿದು? ಹಾಗೂ ಅರಮನೆಯವರು ಕೊಟ್ಟಂಥ ಭಿಕ್ಷದಲ್ಲಿ ಇವತ್ತು ಅವ್ರು ಇರೋದು. ಅರಮನೆಯವ್ರು ಕೊಟ್ಟಿದ್ದು 600 ಎಕರೆ ಜಮೀನು ಕೊಟ್ಟಿದ್ದಾರೆ, ವಿದ್ಯಾಪೀಠ ಬಿಟ್ಟು ಕೊಟ್ಟಿದ್ದಾರೆ, ಆನೆ ಮಾಳ ಬಿಟ್ಟು ಕೊಟ್ಟಿದ್ದಾರೆ ಇವ್ರಿಗೆ. ಅದಕ್ಕಿಂತ ಏನು ಬೇಕು ಇವ್ರಿಗೆ? ಅಂಥದ್ರಲ್ಲಿ ಇವರು ರಾತ್ರಿ ರಾತ್ರಿ ಕದ್ದು ಹೋರಾಟ ಮಾಡಿ ಇವರು ಮೇಲ್ಗಡೆ ಸಪೋರ್ಟ್ ಇದೆ ಅಂದ್ಬಿಟ್ಟಿದೆ ಅಂಥವ್ರನ್ನ ಕರ್ಕೊಂಬಂದು ಮೇಲ್ಗಡೆಯಿಂದ ಅಡಿಸಿ ಇವತ್ತು ಅವತ್ತೂ DC ಇರಲಿಲ್ಲ, ಇವತ್ತು DC ಇರಲಿಲ್ಲ. ಯಾವ ಪುರುಷಾರ್ಥಕ್ಕೆ ಇದು ಸ್ಟ್ರೈಕ್ ಮಾಡಬೇಕಾಯ್ತು? ನಾವು DC ಮನೆಗೆ ಹೋಗಿ ಸ್ಟ್ರೈಕ್ ಮಾಡ್ಬೋದಾಯ್ತಲ್ಲ ನಾವು. ಯಾವ ಕಾರಣಕ್ಕಾಗಿ ಈ ಕಳ್ತನ ಮಾಡಿ ಕಳ್ತನ ಮಾಡಿ ಎಲ್ಲ ಅಧಿಕಾರಿಗಳು ಓಡಾಡ್ತಾರೆ. ಅವತ್ತು ನಗರ ಪಾಲಿಕೆ ಸದಸ್ಯರು ಎಲ್ಲೋಗಿದ್ದಾರೆ? 67 ಜನ ದುಡ್ಡು ತಗೊಂಡು JSS ಅವ್ರ ಹತ್ರ ದುಡ್ಡು ತಗೊಂಡು ಅವತ್ತು ಎಲ್ಲ ನಗರ ಪಾಲಿಕೆ ಸದಸ್ಯರು ಸೈನ್ ಮಾಡಿಕೊಟ್ರಲ್ಲ. ಮೂಡ ಅಧ್ಯಕ್ಷರುಗಳು, ಮೂಡ ಆಯುಕ್ತರು, ನಗರ ಪಾಲಿಕೆ ಸದಸ್ಯರು, ನಗರ ಪಾಲಿಕೆ ಆಯುಕ್ತರು ಇವರೆಲ್ಲ ದುಡ್ಡು ತಗೊಂಡು JSS ಅವ್ರ ಹತ್ರ ದುಡ್ಡು ತಗೊಂಡಿದ್ದೇನೆ ಸೈನ್ ಮಾಡಿಕೊಟ್ರಲ್ಲ. ಅವತ್ತೆಲ್ಲೋಗಿತ್ತು ಅವರು? ಅವತ್ತು DC ಇರಲಿಲ್ವೇ? ಇವತ್ತು DC ಇಲ್ವೇ ಅವರು? ಇವತ್ತು DC ಯಾವ ಕಾರಣಕ್ಕೆ ಅವರು ಕಾರ್ ಇಲ್ಲೇ ಬಿಟ್ಬಿಟ್ಟು ಹೋಗಿದ್ದಾರೆ, ಬೇರೆ ಕಡೆ ಅವಸ್ಕೊಂಡಿದ್ದಾರೆ. ಈ ದಯವಿಟ್ಟು ಇವ ಪುತ್ಲಿನ ತೆಗಿಲಿಲ್ಲ ಅಂದರೆ ಯಾವ ಕಾರಣಕ್ಕೆ ತೆಗಿಬೇಕು, ಹೆಂಗೆ ತೆಗಿಬೇಕು ಅನ್ನೋದು ನಾವು ಹೋರಾಟಗಾರರು ಎಲ್ಲ ಸೇರಿ ಮಾಡ್ತೀವಿ. ಬರೀ ಮೈಸೂರಿನವರೇ ಎಲ್ಲ, ಆಲ್ ಓವರ್ ಕರ್ನಾಟಕದಿಂದ ಎಲ್ಲ ಹೋರಾಟಗಾರರು ಸೇರೋಕ್ಕೆ ನಾವು ಮನವಿ ಮಾಡ್ತೀವಿ. ಇವತ್ತು ಪುತ್ಲಿ ತೆಗಿಬೇಕು ಅಂತ ತಮ್ಮಲ್ಲಿ ಮಾಧ್ಯಮದವ್ರ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ಜಿಲ್ಲಾಧಿಕಾರಿ ಇಲ್ವಲ್ಲ, ಮೈಸೂರು ಕಮಿಷನರ್ ಇಲ್ವಲ್ಲ, ಅವ್ರು ಇಲ್ಲದೇ ಇರೋದಕ್ಕೆ ಅವ್ರು ರಾಜಾರೋಷವಾಗಿ ನಡೆಸ್ತಿದ್ದಾರೆ. ಅವರು ಕಮಿಷನರ್ ತಗೊಂಡಿರೋರು ಯಾರೂ ಇಲ್ಲಿಲ್ಲ. ಕಮಿಷನರ್ ತಗೊಂಡಿರೋರು ನಗರ ಪಾಲಿಕೆ ಸದಸ್ಯರು 67 ಜನನು 67 ಜನನು ನಗರ ಪಾಲಿಕೆ ಮಾಜಿ ಸದಸ್ಯರು ಎಲ್ಲ ದುಡ್ಡು ತಿಂದಿದಾರಲ್ಲ ಅವ್ರು. ಅದಕ್ಕೋಸ್ಕರ ಯಾರು ಇವತ್ತು ಬರೋದಿಲ್ಲ. ತಿಂದಿರೋರು ಮಕ ಯಾರು ನೆಕ್ಕೊಂಡಿದ್ದಾರೆ ಇವತ್ತು ಯಾರು ಬರೋಕ್ಕಿಲ್ಲ ಪುತ್ಲಿ ಹತ್ರ.
MLAಗಳು ಅಷ್ಟೇ, ಉಸ್ತುವಾರಿ ಸಚಿವರು ಇವತ್ತು ಪತ್ತೆ ಇಲ್ಲ ಮೈಸೂರಲ್ಲಿ. ಉಸ್ತುವಾರಿ ಸಚಿವರು ವಾರಕ್ಕೊಂದ್ಸತಿ ಬರ್ತಾರೆ, ಅವ್ರ ತೀಟೆ ತಿರುಗಿಸ್ಕೊಂಡು ಹೋಯ್ತಾರೆ. ಅದಕ್ಕೋಸ್ಕರ ಇವತ್ತು ಮಾಧ್ಯಮದವ್ರ ಮುಖಾಂತರ ನಾವು ಹೇಳ್ತಾ ಇದ್ದೀವಿ, ಆದಷ್ಟು 2 ದಿವಸದಲ್ಲಿ ತೆಗ್ಸಿ, ಇಲ್ಲ ತೆಗಿಯೋದು ನಮಗೆ ಗೊತ್ತು, ಕುತ್ತಿಗೆಗೆ ಹಗ್ಗ ಹಾಕಿ ತೆಗಿಯೋದು ನಮಗೆ ಗೊತ್ತು, ನಾವು ಹೇಳ್ತೀವಿ. ಇವತ್ತು ನಿಮ್ಮ ಅಂತ ಮುಖಾಂತರ DC ಅವ್ರಿಗೆ ಮನವಿ ಸಲ್ಲಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ವಿ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಇವತ್ತು ನಾವು ಮೌನ ಪ್ರತಿಭಟನೆ ಮಾಡಿಕೊಂಡು ಗನ್ ಹೌಸಿಂದ ಬರಬೇಕು ಇಲ್ಲಿ DC ಆಫೀಸ್ವರೆಗೆ ಅಂತ ಇತ್ತು. ಆಮೇಲೆ ಗನ್ ಹೌಸ್ನಿಂದ ಮಾಡೋ ಹಾಗಿಲ್ಲ, ದೊಡ್ಡಕೆರೆ ಮೈದಾನದಿಂದ ಬೇಕಾದರೆ ಮಾಡ್ಕೋಬೋದು ಅಂತೇಳಿ ಕಮಿಷನರ್ ಸಾಹೇಬರು ರೂಟ್ ಮ್ಯಾಪ್ ಹಾಕಿ ಅದರಂತೆ ನಾವು ಮೌನ ಪ್ರತಿಭಟನೆ ಮಾಡಿಕೊಂಡು ಇಲ್ಲಿ DC ಕಚೇರಿ ಹತ್ರ ಸುಮಾರು 1.5 ಗಂಟೆಯಿಂದ ಇಲ್ಲಿ ಕಾಯ್ತಾ ಇದ್ದೀವಿ. DC ಸಾಹೇಬರು ಇದುವರೆಗೂ ನಮ್ಮನ್ನ ಭೇಟಿ ಮಾಡೋಕ್ಕೆ ಬರ್ತಾನೆ ಇಲ್ಲ. ನಾವು ಸಾಕಷ್ಟು ಮನವಿ ಅವ್ರಿಗೂ ಮಾಡ್ಕೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಯಾವುದೇ ಪುತ್ಥಳಿ ಸ್ಥಾಪನೆ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಅವರೇ ಆರ್ಡರ್ ನೀಡಿದ್ದಾರೆ, ಆದೇಶ ನೀಡಿದ್ದಾರೆ. ಅದನ್ನು ಮೀರಿ ಈ ಡಿಸೆಂಬರ್ 5ನೇ ತಾರೀಕು ಯಾರಿಗೂ ಗೊತ್ತಿಲ್ಲದೆ ಇರೋ ಥರ, ಸಮಿತಿಯವ್ರಿಗೂ ಗೊತ್ತಿಲ್ಲದೆ ಇರೋ ಥರ ಅವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಅದರಂತೆ ಅವರು ಸುತ್ತೂರು ಶ್ರೀಗಳನ್ನ ಪ್ರತಿಮೆನ ರಾತ್ರೋರಾತ್ರಿ ಪ್ರತಿಷ್ಠಾಪನೆ ಮಾಡಿರೋದು ತುಂಬ ಬೇಜಾರಿನ ಸಂಗತಿ. ಅಂಥ ಮಹನೀಯರುಗಳನ್ನ ಎಲ್ಲರ ಮುಂದೆ ಒಳ್ಳೆ ನಾಗಸ್ವರದ ಲೀಲೆ ಜೊತೆಗೆ ಪ್ರತಿಷ್ಠಾಪನೆ ಮಾಡ್ಬೋದಾಗಿತ್ತು. ಹೇಳ್ದೆ ಕೇಳದೆ ಮೈಸೂರಿಗರಿಗೆ ಮೋಸ ಮಾಡಿ ಆ ಮಠದವರಿಗೆ ಅವರು ಆದೇಶ ನೀಡಿ ಅವರಂತೆ ಅವರ ಸ್ವಾಮೀಜಿಯವರ ಪುತ್ಥಳಿನ ಸ್ಥಾಪನೆ ಮಾಡಿರೋದು ತುಂಬ ವಿರೋಧ ಆಗ್ತಾ ಇದೆ. ಈ ಮೈಸೂರು ಪಾರಂಪರಿಕ ನಗರ, ಅರಮನೆಯ ಮುಂಭಾಗ ಇರೋ ಪಾರಂಪರಿಕ ಜಾಗಗಳಲ್ಲಿ ಯಾವ ಪುತ್ಥಳಿ ಸ್ಥಾಪನೆ ಮಾಡಬೇಕಾಗಿತ್ತು ಸರ್? ಇವತ್ತೊಂದು ದಿವಸ ನೀವೇ ಹೇಳಬೇಕು, ಮೈಸೂರಿಗರಾದರೂ ಇದಕ್ಕೆ ಸರಿಯಾದ ಉತ್ತರವನ್ನು ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಅದರ ಜೊತೆಗೆ ಇಲ್ಲಿ ಹೋಗ್ಲಿ, 2017ರಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ ಯಾವುದೇ ಪುತ್ಥಳಿ ಸ್ಥಾಪನೆ ಮಾಡೋಕ್ಕೆ ಆದೇಶ ಇಲ್ಲ, ಯಾಕಂದರೆ ಅದು ಚಿಕ್ಕದಾಗುತ್ತೆ ರಸ್ತೆ, ತುಂಬ ಸಂಚಾರ ಇರೋ ಜಾಗ, ಆದ್ದರಿಂದ ಯಾವುದೇ ಪುತ್ಥಳಿ ಅನಾವರಣ ಮಾಡೋ ಹಾಗಿಲ್ಲ ಅಂತಲೇ ಅವರು ಆದೇಶ ನೀಡಿದ್ದಾರೆ. ಅದನ್ನು ಮೀರಿ ಈಗ ಡಿಸ್ಟಿಕ್ ಮ್ಯಾಜಿಸ್ಟ್ರೇಟ್ರವರು ಹೇಗೆ ಅವರಿಗೆ ಆರ್ಡರ್ ಕೊಟ್ಟಿದ್ದಾರೆ, ಆದೇಶ ಕೊಟ್ಟಿದ್ದಾರೆ, ಅದು ನಮ್ಗೆ ತುಂಬ ನೋವಿನ ಸಂಗತಿ. ಇವತ್ತೊಂದು ದಿನ ನೋಡಿ ಇಲ್ಲಿ ಸೇರಿರ್ತಕ್ಕಂಥ ಜನ ಅರಸು ಮಂಡಳಿ ಸಂಘ, ಮೈಸೂರು, ಮಂಡ್ಯ, ಬೆಂಗಳೂರು ಮತ್ತು ನಂಜರಾಜ ಬಹದ್ದೂರ್ ಅರಸು ಮಂಡಳಿ ಸಂಘ, ಅರಸು ಮಹಿಳಾ ಜಾಗೃತಿ ಸಭಾ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಮೈಸೂರಿನ ಎಲ್ಲ ಜನತೆಗಳು ಇಲ್ಲಿ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಇದನ್ನು ನೋಡಿ ಆದರೂ ನಮ್ಮ ಘನ ಸರ್ಕಾರ ಆ ಪುತ್ಥಳಿನ ತೆರವುಗೊಳಿಸಬೇಕು ಅನ್ನೋದೇ ನಮ್ಮ ಒಂದು ಮನವಿ ಸರ್.